Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕೃಷಿ ಭಾಗ್ಯ, ಈ ಒಂದು ಕೃಷಿ ಭಾಗ್ಯ ಯೋಜನೆಯಲ್ಲಿ ನಿಮಗೆ ಒಂದು ಸರ್ಕಾರದಿಂದ ಒಂದು krishi honda ಆಗಿರ್ಬೋದು, ಹನಿ ನೀರಾವರಿ ಆಗಿರ್ಬೋದು, ಮತ್ತು ಪಂಪ್ ಸೆಟ್ಗಳಾಗಿರ್ಬೋದು, ಈ ಒಂದು ಯೋಜನೆಗಳಿಗೆ ಒಂದು ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇರುವಂಥದ್ದು. ಈ ಒಂದು ಸಹಾಯಧನಕ್ಕೆ ನೀವು ಯಾವ ರೀತಿ ಅರ್ಜಿನ ಸಲ್ಲಿಸ್ಕೋಬೇಕಾಗಿರುತ್ತೆ ಮತ್ತು ಯಾವ್ಯಾವೆಲ್ಲ ದಾಖಲಾತಿಗಳು ನಿಮಗೆ ಬೇಕಾಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಈ ಒಂದು ಕೃಷಿ ಭಾಗ್ಯ ಕೃಷಿ ಭಾಗ್ಯ ಸಬ್ಸಿಡಿ ಸ್ಕೀಮ್ ಅಂತಲೇ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಟೋಟಲ್ ಆಗಿ ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಈ ಒಂದು ಕೃಷಿ ಭಾಗ್ಯ ಇರುವಂಥದ್ದು. ಅದರಲ್ಲಿ ನಿಮಗೆ ನೂರ ಆರು ತಾಲೂಕುಗಳಿಗೂ ಒಂದು ಪ್ಯಾಕೇಜ್ ಮಾದರಿಯಲ್ಲಿ ಈ ಒಂದು ಕೃಷಿ ಭಾಗ್ಯನ ತರ್ತಾ ಇರುವಂಥದ್ದು. ಈ ಒಂದು ಕೃಷಿ ಭಾಗ್ಯ ಏನಪ್ಪಾ ಅಂತಂದ್ರೆ ನಿಮಗೆ ಈ ಒಂದು ಬೇಸಿಗೆ ಟೈಮಲ್ಲೂ ಸಹ ನಿಮಗೆ ಕೃಷಿ ಚಟುವಟಿಕೆಗಳನ್ನ ಕೈಗೊಳ್ಳಕ್ಕೋಸ್ಕರ ನಿಮಗೆ ಅನುಕೂಲ ಆಗಲಿ ಅಂತ ಈ ಒಂದು ಯೋಜನೆನ ತಂದಿರುವಂಥದ್ದು. ಈ ಒಂದು ಕೃಷಿ ಭಾಗ್ಯದಲ್ಲಿ ನಿಮ್ಗೆ ಏನೇನಿರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಿಮಗೆ ಒಂದು ಕೃಷಿ ಭಾಗ್ಯ ಯೋಜನೆಯಲ್ಲಿ ನಿಮಗೆ ಒಂದು ಕೃಷಿ ಹೊಂಡಗಳ ಒಂದು ನಿರ್ಮಾಣ ಏನಿರುತ್ತೆ, ಈ ಒಂದು ಕೃಷಿ ಹೊಂಡ ನಿರ್ಮಾಣಗಳ ಒಂದು ಕಾರ್ಯಕ್ಕೆ ನಿಮಗೆ ಈ ಯೋಜನೆ ಸಹಕಾರಿಯಾಗುತ್ತೆ ಅಂತಲೇ ಹೇಳ್ಕೊಬೋದು. ಜೊತೆಗೆ ಕ್ಷೇತ್ರ ಬದು ನಿರ್ಮಾಣನೂ ಸಹ ಇದೇ ಒಂದು ಯೋಜನೆಯಲ್ಲಿ ನಿಮಗೆ ನೀಡ್ತಾರೆ ಅಂತಲೇ ಹೇಳ್ಕೊಬೋದು. ಅದ್ರ ಜೊತೆಗೆ ನಿಮಗೆ krishi honda ಏನಿರುತ್ತೆ ಅದ್ರ ಸುತ್ತಲೂ ನಿಮಗೆ ತಂತಿ ಬೇಲಿಗಳನ್ನ ನಿರ್ಮಾಣ ಮಾಡೋಕ್ಕೋಸ್ಕರ ಈ ಒಂದು ಯೋಜನೆಯೂ ಸಹ ಸಹಕಾರಿಯಾಗುತ್ತೆ. ಜೊತೆಗೆ ಈ ಒಂದು ಕೃಷಿ ಹೊಂಡದಿಂದ ನೀವು ನೀರು ಎತ್ತುತ್ತೀನಿ ಅಂತಂದ್ರೆ ಅದಕ್ಕೆ ಪಂಪ್ ಸೆಟ್ ಖರೀದಿಸಲು ಸಹ ನಿಮಗೆ ಅವಕಾಶನ ನೀಡಿರುವಂಥದ್ದು. ಇದ್ರ ಜೊತೆಗೆ ನಿಮಗೆ ತುಂತುರು ಹನಿ ನೀರಾವರಿ ಒಂದು ಘಟಕಕ್ಕೆ ಸ್ಥಾಪನೆ ಮಾಡ್ತೀವಿ ಅಂದ್ರೂ ಸಹ ಇದಕ್ಕೆ ನಿಮಗೆ ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ನಿಮಗೆ ಯಾವ್ಯಾವೆಲ್ಲ ಒಂದು ಈ ಒಂದು ಕೃಷಿ ಯೋಜನೆಯಲ್ಲಿ ಈ ಕೃಷಿ ಭಾಗ್ಯ ಅಂತ ಏನಿದೆ, ಈ ಒಂದು ಯೋಜನೆಯಲ್ಲಿ ನಿಮಗೆ ಏನೇನೆಲ್ಲ ಮಾಡ್ಕೋಬೋದು ಅಂದ್ರೆ ನಾನು ತಿಳಿಸಾಗೆ ಈ ಒಂದು ಕೃಷಿ ಭಾಗ್ಯ ಯೋಜನೆಯಲ್ಲಿ ನಿಮಗೆ ಒಂದು ಪ್ಯಾಕೇಜ್ಗಳಂತ ಏನಿದೆ, ಆ ಪ್ಯಾಕೇಜ್ಗಳಲ್ಲಿ ಮೊದಲನೇದು ಕ್ಷೇತ್ರ ಬದು ನಿರ್ಮಾಣ ಆಗಿರುತ್ತೆ, ಎರಡನೇದು ಬಂದು krishi honda ನಿರ್ಮಾಣ ಆಗಿರುವಂಥದ್ದು, ಮೂರನೇದು ಬಂದು ನೀವು krishi honda ಏನು ಮಾಡಿರ್ತೀರ ಅದ್ರ ಸುತ್ತಲೂ ಸಹ ನಿಮಗೆ ಬೇಲಿನ ಹಾಕೊಳ್ಳೋಕ್ಕೋಸ್ಕರ ನಿಮಗೆ ಈ ಒಂದು ಫೆನ್ಸಿಂಗ್ ಏನಿರುತ್ತೆ ಆ ಫೆನ್ಸಿಂಗ್ದು ಆ ಫೆಸಿಲಿಟಿಗೋಸ್ಕರ, ನಾಲ್ಕನೇದು ಬಂದು ನಿಮಗೆ ಕೃಷಿ ಹೊಂಡದಿಂದ ನೀವೇನೋ ನೀರು ಎತ್ತುತ್ತೀನಿ ಅಂತಂದ್ರೆ ಅದಕ್ಕೆ ಪಂಪ್ ಸೆಟ್ನ ಒಂದು ಕಲ್ಪಿಸೋಕ್ಕೋಸ್ಕರ, ಐದನೇದು ಬಂದು ನಿಮಗೆ ತುಂತುರು ನೀರಾವರಿ ಅಂತ ಏನಿದೆ, ಈ ಒಂದು ತುಂತುರು ನೀರಾವರಿ ಹನಿನ ಹನಿ ನೀರಾವರಿ ಅಂತ ಏನು ಹೇಳ್ತಾರೆ, ಈ ಒಂದು ಕಾರ್ಯಗಳಿಗೆ ನಿಮಗೆ ಈ ಒಂದು ಯೋಜನೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಕೊಬೋದು. ನಿಮಗೆ ಈ ಒಂದು ಕೃಷಿ ಭಾಗ್ಯ ಸ್ಕೀಮ್ ಏನಿದೆ, ಈ ಒಂದು ಸ್ಕೀಮ್ಗೆ ನಿಮಗೆ ದಾಖಲಾತಿಗಳು ಏನೇನು ಇರಬೇಕಾಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ರೈತರ ಒಂದು ಅರ್ಜಿ ಅಪ್ಲಿಕೇಶನ್ ಇರಬೇಕಾಗತ್ತೆ, ಎರಡನೇದು ಬಂದು ರೈತರ ಒಂದು ಭಾವಚಿತ್ರ ಒಂದು ಫೋಟೋ ಕಾಪಿ ಇರಬೇಕಾಗತ್ತೆ, ಮೂರನೇದು ಬಂದು ರೈತರ ಎಫ್ I D. F I ಡಿಲಿ ನಿಮ್ಮ ಎಲ್ಲ ಡೀಟೇಲ್ಸ್ಗಳು ಸಹ ಎಫ್ ಐ ಡಿಲಿ ಇರುತ್ತೆ. ಅಕಸ್ಮಾತ್ ನಿಮ್ಮ ಎಫ್ ಐ ಡಿಲಿ ಇಲ್ಲ ಅಂತಂದರೆ ನಿಮಗೆ ಅಲ್ಲಿ ನಿಮಗೆ ಒಂದು ಆಧಾರ್ ಪ್ರತಿ ಇರಬೇಕಾಗತ್ತೆ, ಅಂದರೆ ಅದು ಆಧಾರ್ ಕಾರ್ಡ್ ಜೆರಾಕ್ಸ್ ಇರಬೇಕಾಗತ್ತೆ, ಒಂದು ಆರ್ ಟಿ ಸಿ ಇರಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಎಲ್ಲ ಇದಿಷ್ಟು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಇಟ್ಕೊಂಡಿದ್ರು ನೀವು ಇಷ್ಟನ್ನ ಅರ್ಜಿನ ಹಾಕೋಬೋದಾಗಿರುತ್ತೆ.
ಅರ್ಜಿಗಳನ್ನ ನೀವು ಎಲ್ಲಿ ಸಲ್ಲಿಸಬೇಕು ಅಂತಂದರೆ ನಿಮ್ಮ ರೈತರು ನಿಮ್ಮ ನಿಮ್ಮ ಹೋಬಳಿ ಮಟ್ಟದಲ್ಲಿರುವಂಥ ರೈತ ಸಂಪರ್ಕ ಕೇಂದ್ರ ಏನಿದೆ, ಈ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಾವು ಹೇಳಿರುವಂಥ ಎಲ್ಲ ದಾಖಲಾತಿಗಳನ್ನು ಕೊಟ್ಟರೆ ನೀವು ಈ ಯೋಜನೆಯ ಒಂದು ಫಲಾನುಭವಿಯಾಗಿ ಈ ಯೋಜನೆಯ ನೀವು ಅನುಷ್ಠಾನ ಮಾಡ್ಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ನಿಮ್ಮ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.